ಸರ್ವಯುಗಗಳ ಅರಸನಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಸರ್ವಶಕ್ತನಾದ ತಂದೆಯಾದ ದೇವರಿಗೆ ಸ್ತೋತ್ರವಾಗಲಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಸಹೋದರ ಸಹೋದರಿ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ಈ ದಿನ ನಾವು ಕೇಳುವಂಥ ದೇವರ ವಾಕ್ಯ, ಒಳ್ಳೆ ಕುಸ್ತಿ ಆಡ್ರಿ. ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. 1ನೇ ತಿಮೋಂತಿ 6ನೇ ಅಧ್ಯಾಯ 12ನೇ ವಚನ. ಕ್ರಿಸ್ತ ನಂಬಿಕೆಯುಳ್ಳವರು ಮಾಡತಕ್ಕ ಶ್ರೇಷ್ಠ ಹೋರಾಟವನ್ನ ಮಾಡು, ಶ್ರೇಷ್ಠ ಹೋರಾಟವನ್ನ ಮಾಡು. ಪೌಲನು ತಿಮೋಂತಿಗೆ ಪ್ರೇರೇಪಿಸ್ತಾ ಇದ್ದಾನೆ, ಸಹಿತ ಮಾಡ್ತಾ ಇದ್ದಾನೆ, ಶ್ರೇಷ್ಠ ಹೋರಾಟವನ್ನು ಮಾಡು. ಮತ್ತು ಆತನು 2ನೇ ತಿಮೋಂತಿ 4ನೇ ಅಧ್ಯಾಯ 6ರಲ್ಲಿ ನಾನು ಓದ್ತೇವೆ, ನಾನು ಶ್ರೇಷ್ಠ ಹೋರಾಟವನ್ನ ಮಾಡಿದ್ದೇನೆ, ಶ್ರೇಷ್ಠ ಹೋರಾಟವನ್ನ ಮಾಡಿದ್ದೇನೆ. ಇನ್ನೊಂದು ಭಾಷೆಯಲ್ಲಿ ಹೇಳಬೇಕಾದ್ರೆ, ಒಳ್ಳೆ ಕುಸ್ತಿಯನ್ನ ಆಡು. ನೀನು ನಿನ್ನ ಕುಸ್ತಿ, ನಿನ್ನ ಪರವಾಗಿ ನಾನು ಕುಸ್ತಿ ಆಡ್ತೇನೆ ಹಾಗಲ್ಲ, ನೀನು ನಿನ್ನ ಕುಸ್ತಿಯನ್ನ ಆಡು, ನೀನು ನಿನ್ನ ಶ್ರೇಷ್ಠ ಹೋರಾಟವನ್ನು ಮಾಡು. ನಾನು ನನ್ನ ಶ್ರೇಷ್ಠ ಹೋರಾಟ ಮಾಡಿದ್ದೇನೆ, ನಾನು ನನ್ನ ಒಳ್ಳೆಯ ಕುಸ್ತಿಯನ್ನ ಆಡಿದ್ದೇನೆ. ಹೌದು, ಈ ದಿನ ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ ಪೌಲನು ಉತ್ಸಾಹಿತ ಮಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ, ಹೋರಾಟ ಮಾಡು, ಕುಸ್ತಿಯನ್ನಾಡು, ಒಳ್ಳೆ ಕುಸ್ತಿಯನ್ನಾಡು. ನಾವು ನೋಡ್ತೇವೆ, ಇದು ಒಂದು ವ್ಯಕ್ತಿಗತವಾದಂಥ ಕುಸ್ತಿಯಾಗಿದೆ, ವ್ಯಕ್ತಿಗತವಾದಂಥ ಹೋರಾಟವಾಗಿದೆ. ಮತ್ತು ಪೌಲನು ಈ ರೀತಿ ಹೇಳ್ತಾನೆ, ಒಳ್ಳೆ ಕುಸ್ತಿಯನ್ನಾಡು, ಒಳ್ಳೆ ಕುಸ್ತಿ ಮತ್ತು ಶ್ರೇಷ್ಠವಾದ ಹೋರಾಟ. ಯಾಕೆ ಶ್ರೇಷ್ಠವಾದ ಹೋರಾಟ, ಯಾಕೆ ಒಳ್ಳೆ ಕುಸ್ತಿ? ಯಾಕಂದ್ರೆ ಶ್ರೇಷ್ಠವಾದ ಹೋರಾಟ, ಒಳ್ಳೆಯ ಕುಸ್ತಿ, ಇದರಲ್ಲಿ ಹಮೇಶ ಯಾವಾಗಲೂ ಗೆಲ್ಲುವಂಥದ್ದು ನಾವುಗಳೇ. ಯಾವಾಗಲೂ ಜಯ ವಿಜಯ್ ನಮಗೆ ಇದೆ. ಯಾಕಂದ್ರೆ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ, 1 ಯೋಹಾನ 5ನೇ ಅಧ್ಯಾಯ ಅದರ 5ನೇ ವಚನದಲ್ಲಿ, ಕ್ರಿಸ್ತ ಯೇಸು ದೇವರ ಮಗನೆಂದು ನಂಬುವರಲ್ಲದೆ ಈ ಲೋಕವನ್ನ ಜಯಿಸುವವರು ಯಾರಿದ್ದಾರೆ? ಹೌದು, ದೇವರ ಮಕ್ಕಳಾದಂತಹ ನಾವುಗಳು ಅಲ್ಲದೆ ಈ ಲೋಕವನ್ನ ಜಯಿಸುವಂತವರು ಯಾರಾಗಿದ್ದಾರೆ? ಆದುದರಿಂದ ಯಾವಾಗಲೂ ಎಲ್ಲಾ ಸಮಯದಲ್ಲಿಯೂ ಜಯ ನಮ್ಮದೇ ಇದೆ. ಆದ್ದರಿಂದ ಇದು ಒಂದು ಶ್ರೇಷ್ಠವಾದಂಥ ಹೋರಾಟ, ಒಳ್ಳೆಯ ಕುಸ್ತಿ ಇದೆ. ಅದಕ್ಕೆ ಆತನು ಹೇಳ್ತಾನೆ, ಒಂದು ಒಳ್ಳೆ ಕುಸ್ತಿಯನ್ನ ಆಡು. ಮತ್ತು ದೇವ್ರ ವಾಕ್ಯದಲ್ಲಿ ನಾವು ಧ್ಯಾನ ಮಾಡುವಾಗ ದೇವ್ರ ವಾಕ್ಯ ಹೇಳ್ತದೆ, ಕ್ರಿಸ್ತ ನಂಬಿಕೆ ಉಳ್ಳವರು ಮಾಡತಕ್ಕ ಶ್ರೇಷ್ಠ ಹೋರಾಟ ಮಾಡು. ನಾನು ಶ್ರೇಷ್ಠ ಹೋರಾಟ ಮಾಡಿದ್ದೇನೆ ಮತ್ತು ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ. ವ್ಯಕ್ತಿಗತವಾದಂಥ ಕುಸ್ತಿ, ವ್ಯಕ್ತಿಗತವಾದಂಥ ಶ್ರೇಷ್ಠ ಹೋರಾಟ, ಇದು ಒಂದು ನಂಬಿಕೆಯ ಹೋರಾಟವಾಗಿದೆ. ದೇವರು ಬಯಸ್ತಾರೆ ನಾವು ನಂಬಿಕೆಯ ಒಳ್ಳೆ ಕುಸ್ತಿಯನ್ನಾಡುವಂಥದ್ದು, ಒಳ್ಳೆಯ ಹೋರಾಟವನ್ನ ಮಾಡುವಂಥದ್ದು. ಹಮೇಶ ವಿಜಯ್ ಜಯ ನಮಗೆ ಇದೆ. ಹಾಗಾಗಿ ಕ್ರಿಸ್ತ ಯೇಸುವಿನಲ್ಲಿದ್ದಂಥ ದೇವರ ಮಕ್ಕಳೇ, ಎಂದೆಂದಿಗೂ ಕೂಡ ವಿಜಯ್ ಜಯಶಾಲಿಗಳು ನಾವೇ ಆಗಿದ್ದೇವೆ. ಯಾಕಂದ್ರೆ ಯೇಸು ಸ್ವಾಮಿ ಈ ಲೋಕವನ್ನ ಜಯಿಸಿದ್ದಾರೆ. ಪ್ರತಿಯೊಂದೊಂದರಲ್ಲಿ ಕೂಡ ಅವರು ಜಯಶಾಲಿಗಳಾಗಿದ್ದಾರೆ. ಕ್ರಿಸ್ತನವರಾದ ನಾವುಗಳು, ಕ್ರಿಸ್ತನಲ್ಲಿದ್ದಂಥ ನಾವುಗಳು ಕೂಡ ಅದೇ ಕರ್ತನು ಕೊಟ್ಟಂತ ಜಯದಲ್ಲಿ ನಾವು ಮುಂದೆ ಸಾಗ್ತೇವೆ. ನಾವು ಕೂಡ ಜಯಶಾಲಿಗಿಂತಲೂ ಮಿಗಿಲಾಗಿದ್ದೇವೆ. ಹಾಗಾಗಿ ಜಯ ನಮ್ಮದೇ ಆಗಿದೆ, ವಿಜಯ್ ನಮ್ಮದೇ ಆಗಿದೆ. ಆದುದರಿಂದ ಶ್ರೇಷ್ಠವಾದಂಥ ಹೋರಾಟ ಮಾಡು, ಒಳ್ಳೆಯ ಕುಸ್ತಿಯನ್ನ ಆಡು. ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ದೇವರ ವಾಕ್ಯ ನಮಗೆ ಹೇಳ್ತಾ ಇದೆ. ಆದುದರಿಂದ ಯಾರೊಟ್ಟಿಗೆ ಹೋರಾಟ, ಯಾರೊಟ್ಟಿಗೆ ಕುಸ್ತಿ? ವಾಕ್ಯದಲ್ಲಿ ನೋಡ್ತೇವೆ, ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯದಲ್ಲಿ ಅದರ 12ನೇ ವಚನ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಿರುವ ದುರಾತ್ಮನ ಸೈನ್ಯಗಳ ಮೇಲೆಯೂ ನಾವು ಹೋರಾಡುವರಾಗಿದ್ದೇವೆ. ಹೌದು, ನಮ್ಮದು ಕುಸ್ತಿ ಇದೆ, ನಮ್ಮದು ಶ್ರೇಷ್ಠವಾದಂಥ ಹೋರಾಟ ಇದೆ. ದುರಾತ್ಮ ಸೈನ್ಯಗಳ ಮೇಲೆ, ಅಂಧಕಾರ ಲೋಕಾಧಿಪತಿಗಳ ಮೇಲೆ ನಾವು ಹೋರಾಡುವರಾಗಿದ್ದೇವೆ. ಸುವಾರ್ತೆಯನ್ನ ಸಾರುವುದರ ಮೂಲಕ, ಸುವಾರ್ತೆಯನ್ನ ಹೇಳುವುದರ ಮೂಲಕ ಎಲ್ಲ ಅಂಧಕಾರದ ದೊರೆತನಗಳಿಂದ ಬಿಡಿಸಲಿಕ್ಕೆ ಕರ್ತನು ನಮಗೆ ಆ ಶುಭವರ್ತಮಾನ ಸಾರಲಿಕ್ಕೆ ನೇಮಿಸಿದ್ದಾರೆ. ಪ್ರತಿಯೊಬ್ಬೊಬ್ಬ ಕ್ರೈಸ್ತರ ಜವಾಬ್ದಾರಿ ಇದೆ. ರಕ್ಷಣೆ ಹೊಂದಂತ ಪ್ರತಿಯೊಬ್ಬೊಬ್ಬರ ಒಂದು ಭಾರ ಇದೆ, ಒಂದು ಋಣ ಇದೆ. ಏನಂದ್ರೆ ಪ್ರತಿಯೊಬ್ಬೊಬ್ಬರಿಗೂ ಶುಭವರ್ತಮಾನವನ್ನ ಸಾರುವಂಥದ್ದು. ನಾವು ಹೇಗೆ ಸುವಾರ್ತೆಯನ್ನ ನಾವು ಸಾರುತ್ತೇವೋ ಹಾಗೆ ಜನಗಳು ಅಂಧಕಾರದಿಂದ ಬಿಡುಗಡೆ ಆಗ್ತಾರೆ, ಮರಣದಿಂದ ಬಿಡುಗಡೆ ಆಗ್ತಾರೆ, ನರಕದಿಂದ ಬಿಡುಗಡೆ ಆಗ್ತಾರೆ, ಅವರಿಗೆ ನಿತ್ಯ ಜೀವ ಸಿಗುತ್ತೆ. ದೇವಕುಮಾರನಾದ ಯೇಸು ಕ್ರಿಸ್ತನ ಕುರಿತಾದ ಶುಭ ಸಮಾಚಾರವನ್ನ ನಾವು ಇತರಿಗೆ ಜನರಿಗೆ ತಿಳಿಸುವುದರ ಮೂಲಕ ಅವರು ರಕ್ಷಿಸಲ್ಪಡುತ್ತಾರೆ. ಹೌದು, ನಮ್ಮದೊಂದು ದೇವರ ವಾಕ್ಯ ಹೇಳುವುದರ ಮೂಲಕವಾಗಿ ನಾವು ಹೋರಾಟವನ್ನ ಮಾಡೋರಾಗಿದ್ದೇವೆ. ಆತ್ಮ ಗೆಲ್ಲುವುದ್ರ ಮೂಲಕವಾಗಿ ಒಳ್ಳೆ ಕುಸ್ತಿಯನ್ನಾಡುವಂತವರಾಗಿದ್ದೇವೆ. ಆದುದರಿಂದ ಸಹೋದರ ಸಹೋದರಿ, ನಮ್ಮ ಕುಸ್ತಿ, ನಮ್ಮ ಹೋರಾಟ ಆತ್ಮ ಗೆಲ್ಲುವಂಥದ್ದು ಸುವಾರ್ತೆ ಸಾರುವುದರ ಮೂಲಕವಾಗಿ, ನಮ್ಮ ಮೇಲೆ ವಿಶ್ವಾಸ ಇಡುವುದರ ಮೂಲಕವಾಗಿ, ನಮ್ಮ ಭರವಸದ ಮೇಲೆ ಈ ಒಂದು ಶುಭವರ್ತಮಾನ ಸಾರುವಂತ ಜವಾಬ್ದಾರಿ ಕೊಡಲ್ಪಟ್ಟಿದೆ. ಆದುದರಿಂದ ದೇವರ ವಾಕ್ಯ ಜುನೂನ್, ಜೋಶ್, ದಡ ಸಂಕಲ್ಪದಿಂದ ನಾವು ಸಾರಬೇಕಾಗಿದೆ. ಮನುಷ್ಯರು ಎಲ್ಲಿದ್ದಾರೋ, ಹೇಗಿದ್ದಾರೋ, ಯಾವ ಸ್ಥಳದಲ್ಲಿದ್ದಾರೋ ಅವರಿಗೆಲ್ಲರಿಗೂ ಸುವಾರ್ತೆಯನ್ನ ಸಾರುವಂತ, ಬಚಾವ್ ಮಾಡುವಂತ, ಪ್ರಭು ಯೇಸು ಸ್ವಾಮಿ ಕೊಟ್ಟಂತ ರಕ್ಷಣೆಯನ್ನು ಅವನಿಗೆ ತಿಳಿಸುವಂತ ಜವಾಬ್ದಾರಿ ನಮಗೆ ಇದೆ. ಆದ್ದರಿಂದ ಇದೊಂದು ಕುಸ್ತಿ ಇದೆ, ಜಂಗಿದೆ, ಹೋರಾಟ ಇದೆ, ಶ್ರೇಷ್ಠವಾದ ಹೋರಾಟ, ಒಳ್ಳೆ ಕುಸ್ತಿ. ಪೌಲನು ಹೇಳ್ತಾನೆ, ನನ್ನ ಶ್ರೇಷ್ಠವಾದ ಹೋರಾಟವನ್ನ ನಾನು ಮಾಡಿದ್ದೇನೆ. ಆದುದರಿಂದ ನಾವುಗಳು ಕೂಡ ಶ್ರೇಷ್ಠ ಹೋರಾಟ ಮಾಡೋದಿದೆ, ಒಳ್ಳೆ ಕುಸ್ತಿ ಇದೆ. ಸುವಾರ್ತೆಯನ್ನ, ದೇವರ ವಾಕ್ಯನ್ನ ಎಲ್ಲಾ ಮನುಷ್ಯರಿಗೂ ನಿರ್ಭಯರಾಗಿ ಹೇಳುವಂಥದ್ದು. ಅದಕ್ಕೆ ಅಪೊಸ್ತಲ ಪೌಲನು ಹೇಳ್ತಾನೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 14ನೇ ವಚನದಲ್ಲಿ, ನಾನು ಗ್ರೀಕರಿಗೂ ಮತ್ತು ಇತರ ಎಲ್ಲಾ ಜನಗಳಿಗೂ, ಮೂಢರಿಗೂ, ಜ್ಞಾನಿಗಳಿಗೂ, ರೋಮಾಪುರದಲ್ಲಿರುವಂತ ನಿಮ್ಮೆಲ್ಲರಿಗೂ ನಾನು ಶುಭವರ್ತಮಾನ ಸಾರಲಿಕ್ಕೆ ಸಿದ್ಧವಾಗಿದ್ದೇನೆ. ಆ ಋಣ ನನ್ನ ಮೇಲೆ ಇದೆ. ಹೌದು, ನಾವು ಕೂಡ ಈ ದಿನ ಯಾರಿಗಾದರೂ, ಎಲ್ಲಿ ಬೇಕಾದರೂ, ಪ್ರತಿಯೊಬ್ಬರಿಗೂ ಸುವಾರ್ತೆಯನ್ನ ಹೇಳುವುದ್ರ ಮೂಲಕ ಹೋರಾಟ ಮಾಡೋದಿದೆ, ಜಂಗ್ ಮಾಡೋದಿದೆ, ಒಳ್ಳೆ ಕುಸ್ತಿ ಆಡೋದಿದೆ. ಯೇಸು ಪ್ರಭು ನಮಗಾಗಿ ಮನುಷ್ಯನಾಗಿ ಬಂದು ಸತ್ತು ಹೂಣಲ್ಪಟ್ಟು ಏಳುದ್ರ ಮೂಲಕವಾಗಿ ನಮಗೆ ಕೊಟ್ಟಂತ ಈ ಒಂದು ರಕ್ಷಣೆಯನ್ನ ಅನೇಕ ಜನರಿಗೆ, ಶುಭವರ್ತಮಾನ ಅನೇಕ ಜನರಿಗೆ ತಿಳಿಸುವುದ್ರ ಮೂಲಕವಾಗಿದೆ. ಆದುದರಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯವರಿಗೆ, ತಾಯಿಯವರಿಗೆ, ಅಣ್ಣನವರಿಗೆ, ಅಕ್ಕನವರಿಗೆ, ತಂಗಿಗೆ ಮತ್ತು ಪ್ರತಿಯೊಬ್ಬ ಸಂಬಂಧಿಕರಿಗೆ, ಗೆಳೆಯರಿಗೆ, ಸ್ನೇಹಿತರಿಗೆ, ನೀವು ವಾಸ ಮಾಡುವಂತ ಪ್ರತಿಯೊಬ್ಬೊಬ್ಬರು ಮನುಷ್ಯರಿಗೆ ಸುವಾರ್ತೆ ಸಾರುವಂತ ಜವಾಬ್ದಾರಿ ನಿಮ್ಮದು ನಮ್ಮದಾಗಿದೆ. ಅವರನ್ನ ಬಚಾವ್ ಮಾಡುವಂಥದ್ದು ಇದು ಒಂದೇ ಇದೆ. ಆದ್ದರಿಂದ ಇದನ್ನ ತಿಳಿಸಿ, ಇದನ್ನ ಹೇಳಿ, ಅದೇ ನಮ್ಮ ಸುವರ್ತಮಾನ ಸಾರುವಂತಹ ಒಂದು ಲಡಾಯಿ ಆಗಿದೆ, ಜಂಗಾಗಿದೆ, ಕುಸ್ತಿಯಾಗಿದೆ. ಅದಕ್ಕೆ ಪೌಲನು ಹೇಳ್ತಾನೆ, ನೀನು ಒಳ್ಳೆಯ ಹೋರಾಟವನ್ನ ಮಾಡು, ಒಳ್ಳೆ ಕುಸ್ತಿಯನ್ನ ಆಡು. ಆದುದರಿಂದ ಪ್ರಿಯ ಸಹೋದರ ಸಹೋದರಿ, ಈ ದಿನ ನಿಮಗೆ ಸಂಭವಿಸ್ತಕ್ಕಂಥ ಯಾವುದೇ ರೋಗ, ಯಾವುದೇ ಬೇನೆ, ಯಾವುದೇ ತೊಂದರೆ, ತ್ರಾಸ್, ಇದರ ವಿರೋಧವಾಗಿ ಕುಸ್ತಿ ಆಡ್ರಿ.
ನೀವು ಅದರ ಮುಂದೆ ಮೊಳಕಾಲನ್ನ ಊರ್ಬೇಡ್ರಿ. ನಿರಾಶೆ ಆಗದೆ, ಅಳದೆ, ಚಿಂತೆ ಮಾಡದೆ, ದುಃಖಿತಾಗದೆ ದೇವರ ವಾಕ್ಯನ್ನ ಘೋಷಣೆ ಮಾಡೋದ್ರ ಮೂಲಕ ಈ ರೋಗ ಬೇನೆಗಳನ್ನ ಓಡಿಸಿಕೊಡಿ. ದೇವರ ವಾಕ್ಯವನ್ನ ಪದೇ ಪದೇ ಅದನ್ನ ಧ್ಯಾನ ಮಾಡುತ್ತಾ ನಿಮ್ಮ ಬಾಯಲ್ಲಿಟ್ಟು ಅದನ್ನ ಹೇಳ್ತಾ ಇರ್ರಿ. ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಇದು ಯಾವಾಗಲೂ ನಿನ್ನ ಬಾಯಲ್ಲಿರಲಿ. ಯೆಹೋಶುವ 1ನೇ ಅಧ್ಯಾಯ 8ನೇ ವಚನದಲ್ಲಿ ದೇವರು ಯೆಹೋಶುವನಿಗೆ ಸಲಹೆ ಮಾಡ್ತಾ ಇದ್ದಾನೆ, ಇದು ಯಾವಾಗಲೂ ನಿನ್ನ ಬಾಯಲ್ಲಿರಲಿ. ರೋಮ 10:9-10 ಹೇಳುತ್ತೆ, ಬಾಯಿಂದ ಅರಿಕೆ ಮಾಡೋದ್ರ ಮೂಲಕ ನಿಮಗೆ ರಕ್ಷಣೆ ಆಗುತ್ತದೆ. ಆದುದರಿಂದ ಇದು ಹಮೇಶ ಯಾವಾಗಲೂ ದೇವರ ವಾಕ್ಯ ಘೋಷಣೆ ಮಾಡೋದ್ರ ಮೂಲಕ ಯುದ್ಧದಲ್ಲಿ ಶಾಮೀಲಾಗ್ರಿ, ಕುಸ್ತಿಯಲ್ಲಿ ಶಾಮೀಲಾಗಿರ್ರಿ. ಇದರ ಬಗ್ಗೆ ಹೇಳುತ್ತಾ ತಿರುಗಾಡುತ್ತಾ ನಿರಾಶೆ ಆಗ್ತಾ ಬೇಸರ ಆಗ್ತಾ ಶಿಕಾಯತು ಮಾಡುತ್ತಾ ಇರದೆ ದೇವರ ವಾಕ್ಯಗಳನ್ನ ನಾವು ಘೋಷಣೆ ಮಾಡೋಣ. ಮತ್ತು ರೋಗಗಳು, ಬೇನೆಗಳು, ಯಾವುದೇ ರೀತಿ ತೊಂದರೆಗಳು, ತ್ರಾಸುಗಳು ನಮ್ಮ ಹತ್ರ ನಮ್ಮ ಒಳಗಿರುವಂಥದನ್ನು ನಾವು ಓಡಿಸ್ಕೊಡ್ತೇವೆ. ದೇವರ ವಾಕ್ಯ ಈ ಬಾಯಿ ಕತ್ತಿಗಿಂತಲೂ ಹದವಾಗಿದೆ, ತೇಜಾಗಿದೆ. ಇದರ ಮುಂದೆ ಯಾವುದೇ ಕೂಡ ನಿಲ್ಲಕ್ಕಾಗುವುದಿಲ್ಲ. ದೇವರ ವಾಕ್ಯ ಸದಾ ಅರಿಕೆ ಮಾಡ್ತಾ ಇರ್ರಿ, ಘೋಷಣೆ ಮಾಡ್ತಾ ಇರ್ರಿ. ರೋಗ ಬೇನೆಯಲ್ಲಿಯೂ ಕೂಡ ಹೇಳಿ, ಯೇಸು ಸ್ವಾಮಿ ನನ್ನ ಬೇನೆಯನ್ನ ಹೊತ್ತುಕೊಂಡಿದ್ದಾರೆ, ನನಗಾಗಿ ಅವರು ರೋಗಿಯಾಗಿದ್ದಾರೆ, ನನ್ನ ಅಪರಾಧದ ನಿಮಿತ್ತವಾಗಿ ಅವರು ಜಜ್ಜಲ್ಪಟ್ಟರು, ಆತನ ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು, ನಮ್ಮ ಸುಶಾಂತಿನುಂಟು ಮಾಡುವ ದಂಡನೆಯನ್ನ ಯೇಸು ಅನುಭವಿಸಿದ್ದಾರೆ. ಆತನು ನಮ್ಮ ರೋಗಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮತ್ತು ನಮ್ಮ ಬೇನೆಗಳನ್ನು ತೆಗೆದುಕೊಂಡನು. ಆತನ ಬಾಸುಂಡೆಗಳಿಂದ ನಮಗೆ ಗುಣ ಆಯಿತು. ದೇವರ ವಚನ ನಂಬಿಕೆಯಲ್ಲಿ ದಡವಾಗಿದ್ದು ಘೋಷಣೆ ಮಾಡ್ತಾ ಇರ್ರಿ. ಇದು ನಾವು ಮಾಡುವಂತ ಒಂದು ಕುಸ್ತಿಯಾಗಿದೆ, ಒಳ್ಳೆಯ ಕುಸ್ತಿಯಾಗಿದೆ. ಇದರಲ್ಲಿ ಜಯ ನಮ್ಮದೇ, ನಿಮ್ಮದೇ ಆಗಿದೆ. ಆದುದರಿಂದ ಒಂದು ವೇಳೆ ಇಂಥ ಸಮಯದಲ್ಲಿ ಕೆಲಸ ಕಳ್ಕೊಂಡು ಕೆಲಸ ಇಲ್ಲದೆ ಅದರಲ್ಲಿ ನೀವು ಅಸಫಲಾಗಿರಬಹುದು. ಒಂದು ವೇಳೆ ಮದುವೆ ಮಾಡಿಕೊಂಡು ಬಹಳ ದಿನ ಆದರೂ ಕೂಡ ಮಕ್ಕಳಿಲ್ಲದೆ ನೀವು ತೊಂದರೆ ಕಷ್ಟ ಅನುಭವಿಸ್ತಾ ಇರಬಹುದು. ಮತ್ತು ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡುವಾಗ ವೈದ್ಯಕೀಯ ಜ್ಞಾನಗಳು ಅಲ್ಲಿ ಎಂದಿಗೂ ಕೂಡ ಸಾಧ್ಯವೇ ಇಲ್ಲ, ಇದು ಬಹಳ ತಡವಾಗಿದೆ, ಬಹಳ ದಿವಸಗಳಾಯ್ತು, ಸಮಯ ಹೊಂಟೋಗಿದೆ ಮತ್ತು ಗರ್ಭದಲ್ಲಿ ಯಾವುದೇ ನರಗಳು ನಾಲಿಗಳೆಲ್ಲ ಕೂಡ ಮುಚ್ಚೋಗಿದೆ, ಇದು ಅಸಾಧ್ಯ ಎಂಬುದಾಗಿ ಹೇಳಿರಬಹುದು. ಮತ್ತು ಯಾವುದೇ ರೀತಿ ವೈದ್ಯಕೀಯ ತಪಾಸಣೆಗಳು ಇನ್ನು ಮೇಲೆ ಇದು ಸಾಧ್ಯವಿಲ್ಲ, ನಿಮ್ಮ ಜೀವನದಲ್ಲಿ ಇದು ಆಗ್ಲಿಕ್ಕಿಲ್ಲ, ಇದು ಕಡಿಮೆ ಆಗುವುದಿಲ್ಲ ಎಂಬುದಾಗಿ ಯಾವುದೇ ರೀತಿ ಜಾನ್ಕಾರಿ ಅವರು ಹೇಳಬಹುದು. ಏನೇ ಕಾರಣ ಆಗಿರಲಿ, ಭಯಭೀತ ಆಗುವುದನ್ನ, ಚಿಂತೆ ಮಾಡುವುದನ್ನ ಅಸ್ವೀಕಾರ ಮಾಡ್ರಿ. ಯಾಕಂದ್ರೆ ನೀವು ದೇವರಿಂದ ಬಂದವರಾಗಿದ್ದೀರಾ, ದೇವರ ಆಶೀರ್ವಾದ ಮತ್ತು ಕೃಪಾ ಭರಿತರಾಗಿದ್ದೀರಿ. ಹಾಗಾಗಿ ಬೇಮಾರಿ, ಪರಾಜಯ, ದರಿದ್ರತೆ ಮುಂದೆ ಮೊಳಕಾಲೂರುವುದನ್ನ ಅಸ್ವೀಕಾರ ಮಾಡ್ರಿ. ದೇವರ ವಾಕ್ಯಗಳನ್ನ ಹೇಳ್ತಾ ಇರ್ರಿ, ಘೋಷಿತ್ ಮಾಡ್ತಾ ಇರ್ರಿ. ನಾವು ದೇವರ ವಾಕ್ಯನ ಎಷ್ಟು ನಾವು ಹೇಳುತ್ತೇವೋ ಅಷ್ಟು ಸಾಮರ್ಥ್ಯ ನಮ್ಮೊಳಗೆ ದೇಳುತ್ತೆ, ಮಹಿಮೆ ದೇಳುತ್ತೆ, ನಾವು ಪ್ರಕಾಶಮಾನ ಆಗ್ಬಿಡ್ತೇವೆ. ದೇವರ ವಾಕ್ಯ ತೇಜಾಗಿದೆ. ದೇವರ ವಾಕ್ಯ ಹೇಳ್ತಾ ಇದೆ, ಕಾರ್ಯಸಾಧಕವಾದದ್ದಿದೆ ದೇವರ ವಾಕ್ಯ. ಆದುದರಿಂದ ನಿಮ್ಮ ವಿಷಯದಲ್ಲಿ ಬರೆಯಲ್ಪಟ್ಟಂತ ದೇವರ ವಾಕ್ಯಗಳನ್ನು ಘೋಷಣೆ ಮಾಡ್ರಿ. ನೀವು ಜಯಶಾಲಿಗಳಿಗಿಂತಲೂ ಕೂಡ ಮಿಗಿಲಾಗಿದ್ದೀರಾ. ಜಯ ನಿಮ್ಮದೇ ಆಗಿದೆ. ನೀವು ಹೇಳಿ, ನಾನು ಅದು ಆಗಿದ್ದೇನೆ, ದೇವರೇನು ಹೇಳ್ತಾ ಇದ್ದಾರೋ ನಾನು ಅದು ಆಗಿದ್ದೇನೆ, ನನ್ನ ಹತ್ರ ಆ ವಸ್ತು ಇದೆ, ದೇವರೇನು ಹೇಳ್ತಾ ಇದ್ದಾರೋ ಆ ವಸ್ತುಗಳಿಂದ ನಾನು ತುಂಬಿದ್ದೇನೆ, ನಾನು ಅದನ್ನು ಮಾಡ್ತೇನೆ, ದೇವರು ಏನು ಹೇಳ್ತಾ ಇದ್ದಾರೋ ನಾನು ಅದನ್ನ ಮಾಡುವನಾಗಿದ್ದೇನೆ. ದೇವ್ರ ವಾಕ್ಯ ಹೇಳುವುದರ ಮೂಲಕ, ದೇವ್ರ ವಾಕ್ಯ ಘೋಷಣೆ ಮಾಡೋದ್ರ ಮೂಲಕ ಜನಗಳಲ್ಲಿ ಶಾಮೀಲಾಗ್ರಿ. ಆದ್ರಿಂದ ಯೇಸು ಪ್ರಭುವಿನ ಮೇಲೆ ನೀವು ಧ್ಯಾನವನ್ನ ನಾವು ಕೇಂದ್ರೀಕರಿಸುವುದಾದರೆ, ಲಾಜರನು ಸತ್ತೋಗಿದನು, 4 ದಿನ ಆಗಿತ್ತು, ಅವನಿಗೆ ಸಮಾಧಿ ಮಾಡಿದ್ರು. 4 ದಿನ ಆದಾಗ ಯೇಸು ಅಲ್ಲಿ ಬಂದಿರುವಾಗ ಎಲ್ಲಾ ಜನ ಹೇಳ್ತಾರೆ, ಆತನಿಗೆ ನಾವು ಮಣ್ಣು ಮಾಡಿದ್ದೇವೆ, 4 ದಿನ ಆಯ್ತು, ಈಗ ವಾಸನೆ ಬರುತ್ತೆ. ಯೇಸು ಹೇಳ್ತಾರೆ, ಎಲ್ಲಿಟ್ಟಿದ್ದೀರಿ? ಅವನ್ನ ಸಮಾಧಿಲಿಟ್ಟಿದ್ದೇವೆ, 4 ದಿನ ಆಯ್ತು ಸ್ವಾಮಿ, ಈಗ ವಾಸನೆ ಬರುತ್ತೆ. 4 ದಿನ ಆದ್ರೂ ಕೂಡ ಪ್ರಭು ಯೇಸು ಕ್ರಿಸ್ತನಿಗೆ ಯಾವ ಫರಕ್ ಬೀಳಲಿಲ್ಲ. ಯಾವ ಜಾನ್ಕಾರಿ, ಯಾವ ಸಮಾಚಾರವನ್ನ ಆತನ ವಿಷಯದಲ್ಲಿ ಕೇಳಿದ್ರು ಕೂಡ ಯಾವುದೇ ಫರಕ್ ಬೀಳಲಿಲ್ಲ. ಆತನು ಸಮಾಧಿ ಹತ್ರ ಹೋಗಿ ಆತನು ದೊಡ್ಡ ಶಬ್ದದಿಂದ ಲಾಜರ್ನನ್ನ ಹೊರಗೆ ಕರೆದ. ಯಾವ ರೀತಿ ಒಬ್ಬ ಮನುಷ್ಯ ಒಂದು ಕೋಣೆಯಲ್ಲಿ ಮಲಗ್ತಾನೋ ಆ ಮಲಗಿದಂತ ಮನುಷ್ಯನನ್ನು ಬಹಳ ದೊಡ್ಡ ಶಬ್ದದಿಂದ ಎಬ್ಬಿಸಲಿಕ್ಕೆ, ಹಾಗೇನೆ ಯೇಸು ಸ್ವಾಮಿ ಕೂಡ ಆ ಮನುಷ್ಯನನ್ನ, ಲಾಜರ್ನನ್ನ ಹೊರಗೆ ಬಾ ಎಂಬುದಾಗಿ ಎದ್ದು ಹೊರಗೆ ಬಂದ. ಆದುದರಿಂದ ನಾವು ಏನು ಕೇಳ್ತಾ ಇದ್ದೇವೋ, ಏನು ನೋಡ್ತಾ ಇದ್ದೇವೋ, ಏನು ಮೈಸೂಸ್ ಮಾಡ್ತಾ ಇದ್ದೇವೋ, ಇದರ ಅನುಸಾರವಾಗಿ ಪ್ರತಿಕ್ರಿಯೆ ಕೊಡುವುದನ್ನ ಅಸ್ವೀಕಾರ ಮಾಡ್ರಿ. ದೇವರ ವಾಕ್ಯದ ಮೂಲಕವಾಗಿ ಪರಿಶುದ್ಧಾತ್ಮನಿಂದ ಪ್ರತಿಕ್ರಿಯೆಯನ್ನ ಕೊಡ್ರಿ. ಹೌದು, ಅರಿಕೆ ಮಾಡೋದ್ರ ಮೂಲಕ, ಘೋಷಣೆ ಮಾಡೋದ್ರ ಮೂಲಕವಾಗಿ ನಾವು ಈ ಒಂದು ಒಳ್ಳೆ ಕುಸ್ತಿಯಲ್ಲಿ ನಾವು ಶಾಮೀಲಾಗಿದ್ದೇವೆ. ಆದುದರಿಂದ ನಿಮ್ಮ ವಿರೋಧವಾಗಿ ಬಂದಂತ ಯಾವುದೇ ಆಗಿರಲಿ, ಅದರೊಟ್ಟಿಗೆ ದೇವರ ವಾಕ್ಯ ತೆಗೆದುಕೊಂಡು ಒಳ್ಳೆ ಕುಸ್ತಿ ಆಡ್ರಿ. ದೇವರ ವಾಕ್ಯ ಹತಿಯಾರಿದೆ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಎಫೆಸದವರಿಗೆ ಬರೆದ ಪತ್ರಿಕೆ ಅದರ 6ನೇ ಅಧ್ಯಾಯ 17ನೇ ವಚನದಲ್ಲಿ ದೇವರ ಆತ್ಮನು ಕೊಡುವಂತ ದೇವರ ವಾಕ್ಯ ಎಂಬ ಕತ್ತಿಯನ್ನು ಹಿಡೀರಿ. ಈ ಕತ್ತಿ ನಿಮ್ಮ ಹೃದಯದಲ್ಲಿ, ನಿಮ್ಮ ವಾಕ್ಯ ಈ ಹೃದಯದಲ್ಲಿ ಇಟ್ಟುಕೊಂಡು ಬಾಯಿಂದ ಘೋಷಣೆ ಮಾಡೋದ್ರ ಮೂಲಕವಾಗಿ ಕತ್ತಿಯಾಗಿ ಹೊರಗೆ ಬರುತ್ತೆ. ಯಾವ ಸೈತಾನ, ಯಾವ ಬಿಮಾರಿ, ಯಾವ ರೋಗ, ಯಾವುದೇ ಅಂಧಕಾರ ನಿಲ್ಲಕ್ಕಾಗೋದಿಲ್ಲ. ಆದುದರಿಂದ ಕುಸ್ತಿ ಆಡ್ರಿ. ರೋಗ, ಬೇನೆ, ಸೈತಾನ, ಅಂಧಕಾರ, ಈ ಲೋಕದ ಪ್ರತಿಯೊಂದೊಂದು ನಕಾರಾತ್ಮಕ ಪರಿಸ್ಥಿತಿಗಳ ಮುಂದೆ. ಆದುದರಿಂದ ಯಾವುದೇ ಫರಕ್ ಬೀಳಲ್ಲ. ಸ್ವಾಭಾವಿಕವಾಗಿ ನಾವು ನಕಾರಾತ್ಮಕ ಮತ್ತು ಅಸಾಧ್ಯದ ವಿರೋಧವಾಗಿ ನಿಂತಾಗಿಯೂ ಕೂಡ ದೇವರ ವಾಕ್ಯ ಹೇಳೋದ್ರ ಮೂಲಕವಾಗಿ, ನಾವು ಘೋಷಣೆ ಮಾಡೋದ್ರ ಮೂಲಕವಾಗಿ ನಾವು ಬದಲಾಯಿಸಿಬಿಡುತ್ತೇವೆ. ಆದುದರಿಂದ ಕ್ರಿಸ್ತ ಯೇಸುವಿನಲ್ಲಿರುವಂತಹ ಸಹೋದರ ಸಹೋದರಿ, ಎಂಥ ಪರಿಸ್ಥಿತಿಯಲ್ಲಿ ಹಾದು ಹೋದಾಗಿ ಕೂಡ ದೇವರ ವಾಕ್ಯದಲ್ಲಿ ಮಜಬೂತಾಗಿದ್ದು ಒಳ್ಳೆ ಕುಸ್ತಿ ಆಡ್ರಿ, ಜಯ ನಿಮ್ಮದೇ ಇದೆ. ಶ್ರೇಷ್ಠ ಹೋರಾಟ ಮಾಡ್ರಿ, ಜಯ ನಿಮ್ಮದೇ ಇದೆ. ಚಿಂತೆ ಮಾಡ್ಕೋತಾ, ದುಃಖ ಪಟ್ಕೋತಾ, ಬೇಸರ ಆಕೋತಾ ಕೂಡುದನ್ನ ಅಸ್ವೀಕಾರ ಮಾಡ್ರಿ. ಆದುದರಿಂದ ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿಟ್ಟು ಬಾಯಿದ ಮೂಲ ಅರಿಕೆ ಮಾಡೋದ್ರ ಮೂಲಕವಾಗಿ ನೀವು ಕುಸ್ತಿಯಲ್ಲಿ ಜಯಶಾಲಿಗಳಾಗಿದ್ದೀರಾ. ದೇವರ ವಾಕ್ಯ ಎಲ್ಲೆಲ್ಲೋ ಹೇಳೋದ್ರ ಮೂಲಕವಾಗಿ ಅಂಧಕಾರದ ದೊರೆತನಗಳಿಂದಲೂ ನಾವು ಅನೇಕರನ್ನ ಬಿಡಿಸುವರಾಗಿದ್ದೇವೆ. ಅದಕ್ಕೆ ಶ್ರೇಷ್ಠ ಹೋರಾಟ ಮಾಡ್ರಿ, ಶ್ರೇಷ್ಠ ಹೋರಾಟ ಮಾಡಬೇಕಾಗಿದೆ. ಒಳ್ಳೆ ಕುಸ್ತಿಯನ್ನ ನಾವು ಆಡ್ಬೇಕಾಗಿದೆ. ಇದರಲ್ಲಿ ಜಯ ನಮಗೆ ನಿಮಗೆ ಇದೆ. ಆದುದರಿಂದ ನೆನಪಲ್ಲಿಟ್ಟುಕೊಳ್ಳಿರಿ, ಎಂದೆಂದಿಗೂ ಯಾವಾಗಲೂ ಜಯ ನಮ್ಮದೇ ಇದೆ, ನಿಮ್ಮದೇ ಇದೆ. ಯೇಸು ಲೋಕವನ್ನ ಜಯಿಸಿದ್ದಾರೆ. ನಾವು ಕೂಡ ಜಯಶಾಲಿಗಳಿಗಿಂತಲೂ ಮಿಗಿಲಾಗಿದ್ದೇವೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, 1 ಯೋಹನ್ನ 5ನೇ ಅಧ್ಯಾಯ ಅದರ 4ನೇ ವಚನ, ಲೋಕವನ್ನ ಜಯಿಸುವಂಥದ್ದು ನಿಮ್ಮ ನಂಬಿಕೆಯೇ. ನಿಮ್ಮ ನಂಬಿಕೆ ದೇವರ ವಾಕ್ಯದ ಮುಂದ ಮಜಬೂತ್ ಮಾಡ್ರಿ, ದೃಢ ಮಾಡ್ರಿ. ದೇವರ ಆತ್ಮನು ಕೊಡುವ ದೇವರ ವಾಕ್ಯ ಎಂಬ ಕತ್ತಿಯನ್ನ ಹಿಡಿದು ನೀವು ಹೋರಾಡಿ ಮತ್ತು ಲಡಾಯಿ ಮಾಡ್ರಿ. ಅದರಲ್ಲಿ ಜಯ ನಮ್ಮದೇ ನಿಮ್ಮದೇ ಆಗಿದೆ. ಆದುದರಿಂದ ಕ್ರಿಸ್ತನಲ್ಲಿ ಸಹೋದರ ಸಹೋದರಿ, ದೇವರ ವಾಕ್ಯನ ತಗೋರಿ ಮತ್ತು ಹೇಳ್ರಿ, ಘೋಷಿತ್ ಮಾಡ್ರಿ, ಅನೇಕರನ್ನು ರಕ್ಷಿಸಿ, ಅನೇಕರನ್ನ ಅಂಧಕಾರದಿಂದ ಬಿಡುಗಡೆ ಮಾಡ್ರಿ, ಓಡಿಸ್ರಿ. ದೇವರಿಗೆ ಮಹಿಮಾ ಆಗ್ಲಿ. ದೇವರು ಶ್ರೇಷ್ಠವಾದಂತ ಜೀವನ್ ದೈವಿಕ ಸಾಮರ್ಥ್ಯದಿಂದ ನಮ್ಮನ್ನ ತುಂಬಿಸಿದ್ದಾರೆ. ಹಾಗಾಗಿ ಜಯ ವಿಜಯ್ ಎಂದೆಂದಿಗೂ ಕೂಡ ನಮ್ಮದೇ ಆಗಿದೆ. ನಾವೆಲ್ಲೆಲ್ಲಿ ಹೋಗ್ತೇವೋ ಅಲ್ಲೆಲ್ಲೆಲ್ಲ ಆತನ ಜ್ಞಾನದ ಸುಗಂಧ ಪರಿಮಳ, ಆತನ ವಿಜಯ್ ಉತ್ಸವವನ್ನ ನಾವು ಹಮೇಶ ಮಾಡೋರಾಗಿದ್ದೇವೆ. ಹಾಗಾಗಿ ದೇವರು ನಿಮ್ಮೆಲ್ಲರನ್ನೂ ಕೂಡ ಸದಾಕಾಲ ಎಲ್ಲದರಲ್ಲಿಯೂ ಜಯಶಾಲಿಗಳಾಗಿ ನಿಲ್ಲುವಂತೆ ನೀವು ಕೊಟ್ಟಂತ, ದೇವರು ಕೊಟ್ಟಂತ ಮತ್ತೆ ನಮಗೆ ಕೊಟ್ಟಂತ ಎಲ್ಲ ಕೃಪೆ ಆತನ ಆಶೀರ್ವಾದಕ್ಕಾಗಿ ಆತನಿಗೆ ಸ್ತೋತ್ರವಾಗಲಿ. ಬನ್ನಿ, ನಾವು ಈಗ ಅರಿಕೆ ಮಾಡೋಣ.
ನಾನು ಮಹಾನ್ನತೆಯಲ್ಲಿ ಹುಟ್ಟಿದ್ದೇನೆ. ಯೇಸು ಕ್ರಿಸ್ತನಲ್ಲಿದ್ದುಕೊಂಡು ಮಹಾನ್ ಕಾರ್ಯಗಳನ್ನ ನಾನು ಮಾಡುತ್ತೇನೆ ಮತ್ತು ಅಸಾಧ್ಯವಾದದ್ದು ಯಾವುದೂ ಕೂಡ ಇಲ್ಲ. ನನ್ನ ಬಾಯಲ್ಲಿ ನಂಬಿಕೆಯ ವಾಕ್ಯ ಇದೆ. ನಾನು ಹೇಗೆ ಅದನ್ನ ಹೇಳುತ್ತೇನೋ ಹಾಗೆ ವಸ್ತುಗಳು ಬದಲಾಗ್ತವೆ. ದೇವರು ಕೊಟ್ಟಂತಹ ಶ್ರೇಷ್ಠವಾದಂತಹ ವಚನಕ್ಕಾಗಿ ತಂದೆಯಾದ ದೇವರಿಗೆ ಸ್ತೋತ್ರವಾಗ್ಲಿ. ಎಲ್ಲರೂ ಹೇಳುವ ಆಮೇನ್.